ಪೆಹಲ್ಗಾಮ್ ಕೃತ್ಯದ ನಂತರ ಭಾರತ ಪಾಕಿಸ್ತಾನದ ಭಯೋತ್ಪಾದನೆ ವಿರುದ್ಧ ಕೈಗೊಂಡ ಆಪರೇಷನ್ ಸಿಂದೂರ ಕಾರ್ಯಾಚರಣೆ ತಮಗೆ ಗೊತ್ತೇ ಇದೆ. ಇನ್ನು ಈ ಕಾರ್ಯಾಚರಣೆ ಕುರಿತು ವಿಶ್ವದ ಪ್ರಮುಖ ರಾಷ್ಟ್ರಗಳೊಂದಿಗೆ ಭಾರತದ ಸಂದೇಶವನ್ನು ಸಾರಲು ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ರಚಿಸಿದ 7 ಸರ್ವಪಕ್ಷ ನಿಯೋಗಗಳಲ್ಲಿ ಭಾರತೀಯ ಸರ್ಕಾರದ ಶಕ್ತಿಯ ಪ್ರತಿಧ್ವನಿಯಾಗಿ ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಸ್ಥಾನ ಪಡೆದಿದ್ದಾರೆ. ಆಪರೇಷನ್ ಸಿಂದೂರ ಕುರಿತು ಜಗತ್ತಿನ ಪ್ರಮುಖ ರಾಷ್ಟ್ರಗಳಿಗೆ ಭಾರತೀಯ ನಿಲುವು ಹಂಚುವ ಕಾರ್ಯಕ್ಕೆ ಆಯ್ಕೆಯಾಗಿ ಸೋಮವಾರ ಮಂಗಳೂರಿನ ವಿಮಾನ ನಿಲ್ದಾಣದಿಂದ ನವನಾರ ಶಕ್ತಿಯ ಆಶೀರ್ವಾದದೊಂದಿಗೆ ಸಿಂದೂರ ಇಟ್ಟು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನ ಬೀಳ್ಕೊಡಲಾಯಿತು. ಈ ಸಂದರ್ಭ ಬಿಜೆಪಿ ಮಹಿಳಾ ವಿಭಾಗ ಸೇರಿ ಯುವ ಮೋರ್ಚಾದ ಪ್ರಮುಖರು, ಸದಸ್ಯರು ಭಾಗಿಯಾಗಿದ್ದರು.